ಮತ್ತು ಪೊಲೀಸರು ಅಡ್ಡಾಡತ್ತಾರ ಇಲ್ಲೇ ನಮ್ಮ ಮಗಳ ಮಗಳ ಭಾಳ ದನಿ ಮಾಡ್ರಿ ಮತ್ತೆ ಬೌತಾರ. ಯಾರ್ಯಾರು ನೋಡ್ದಾಗಿರಂಗಿಲ್ಲ, ದಯವಿಟ್ಟು ಬಂದು ಇಂಥ ಪ್ಲೇಸ್ಗಳು ನೋಡುತ್ತ ಬರ್ರಿ. ಯಾಕಂದ್ರೆ ಇಂಥವ್ರನ್ನ ಕರ್ಕೊಂಡು ಮಾತ್ರ ಒಟ್ಟ ಬರಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇವ್ರ ನೋಡೋದು ಬರೀ ಬಿಟ್ಟು ಬ್ಯಾರೆ ಏನಾರ ಏನಾರ ಮಾಡಕ್ಕೆ ಹೋಗ್ತಾರ. ಇಂಥವ್ರು ಇದ್ರ ಅಂದ್ರೆ ನಿಮಗೆ ನೋಡಾಕು ಇಂಟ್ರೆಸ್ಟ್ ಬರಲ್ಲ, ಜೀವನ ಜಿಗುಪ್ಸೆಗೊಂಡು ಸತ್ತು ಹೋಗೋದಾಕತಿ.
ನನಗೆ ಚಾಣ ಕೊಡ್ಸಿಲ್ರಿ, ನಾ ಹಂಗ ಕೂತ್ಕೊಂಡ್ ನೋಡ್ರಿ.
ನಾ ಪಾಲ್ಸಿ ಬಂದಿಲ್ಲ, ಆದ್ರೆ ಫೋಟೋ ಚಲೋ ಆತು. ಈಗ ಒಟ್ಟ ಒಂದೊಂದು ಇದ ಕಿರಿಕಿರಿ. ಫಾಲ್ಸ್ ಮುಂದೆ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೈತಿ, ನೋಡ್ಬೋದು ನೀವು. ಕ್ಲಿಯರ್ ಮಾಡತ್ತಾರ.
ಈಗ ನೋಡ್ರಿ, ಅಲ್ಲೇ ಒಂದು ವಿಶೇಷ ಅಂದ್ರ ಅವ ಪೊಲೀಸ್ ಕಂಡಕ್ಟರ್ ಡ್ಯೂಟಿ ಬಿಟ್ಟು ಪೊಲೀಸ್ ಡ್ಯೂಟಿ ಮಾಡ್ತಾರ.
ಹಾಂ, ಕಂಡಕ್ಟರ್ ಡ್ಯೂಟಿ ಬಿಟ್ಟು ಪೊಲೀಸ್ ಡ್ಯೂಟಿ ಮಾಡತ್ತಾರ.
ಇದೇ ವಿಶೇಷತೆ ಇಲ್ಲಿ ಗೋಕಾಕ್ ಫಾಲ್ಸ್ ಅಲ್ಲ.
ನಾವು ಟ್ರಾಫಿಕ್ಕಿಂದ ಕ್ಲಿಯರ್ ಆದೀವಿ. ಈಗೆಲ್ಲಿ ಹೊಂಟ್ವ ಅಂದ್ರೆ ಗೊಡಚಿನ ಮಲ್ಕಿ ಹೊಂಟಿವ. ಸಿಗೋಣ ಅಂತ ಬರ್ರಿ. ರಸ್ತೆ ಮಧ್ಯದಲ್ಲಿ ತರಿವಿ ಒಂದು ಕಪ್ ಟೀ ಕುಡ್ದೀವಿ. ಇಲ್ಲೇ ಒಂದು ಸ್ವಲ್ಪ ಎಗ್ ರೈಸ್ ತಿಂದು ಅಳ್ದವ್ರ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿ ಹಾಕಿದೆ.
ಎಗ್ ರೈಸ್ ಅಂದಂಗ ಮತ್ತೆ ತೊಳಿಬೇಡ.
ಹಾಂ,
ನನಗೆ ಚಾಣ ಕೊಡ್ಸಿಲ್ರಿ, ನನಗೆ ಚಾಣ ಕೊಡ್ಸಿಲ್ರಿ, ನಾ ಹಂಗ ಕೂತ್ಕೊಂಡ್ ನೋಡ್ರಿ.
ಲೈಟ್ ಆಗಿ
ಏ, ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ. ಹಾ.
ಮನೆ ಹೆಂಗೈತೆ
ಏನ ಸೂಪರ್ ಐತಿ.
ಚಾ? Welcome to the Godachina Malki. ಇಲ್ಲಿಂದ ಈ ವಿಡಿಯೋನ ಸ್ಟಾರ್ಟ್ ಮಾಡತ್ತೀವಿ, ಬರ್ರಿ. ಫೈನಲ್ ಈಗ ರೀಚ್ ಆಗಿವು. ಈಗ ಪಾರ್ಕಿಂಗ್ ಇದ್ದಲ್ಲಿ ಹೊಂಟು. ನಡ್ಬರ್ಕ್ ಐತಿ ನೋಡಿ ಇಲ್ಲಿ ಗಿಡ. ಅಳ್ದವ್ರ ಅದಕ್ಕಾರ ಹಾಸಿಪ್ಪ. ಈಗ ಫೈನಲಿ ಫಾಲ್ಸಿಗೆ ಬಂದೀವು. ಬ್ರೋ ಹಾಯ್ ಮಾಡು.
ಇದು ಯಾರ್ದಪ್ಪ ಚುರಕು?
ಸಿಕ್ಕಾಪಟ್ಟೆ ಟೂರಿಸ್ಟ್ ಬಂದಾರ ಇಲ್ಲಿ. ಎಲ್ಲ ಸ್ಪೆಷಲಿಟಿಗಳು ತೆನಿ ಆಗ್ಬೋದು ಅಂತಿಂಥವೆಲ್ಲ ಸಿಗ್ತಾವ. ಈಗ ಆತ ಫಾಲ್ಸ್ ಸಣ್ಣ ಸಣ್ಣ ಬಂದೀವು. ಶರಣ್ರಿ ಎಲ್ಲ ದೊಡ್ಡ ಮಂದಿಗೆ. ಇವತ್ತು ನಾವು ಬಂದೀವು ಗೊಡಚಿನ ಮಲ್ಕಿ. ಈಗ ಒಂದು ಎರಡು ಪ್ಲೇಸ್ ನೋಡಬೇಕು, ಅಲ್ಲಿ ಹೋಗಿ ನೋಡೋಣ ಅಂತ. ಈಗ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಸ್ವಲ್ಪ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ.
ನೋಡ್ರಿ ಅಂತ ಬರ್ರಿ. ಅಂದ್ರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ಇಲ್ಲಿ ಸೌಂಡ್ ನೀವು ಕೇಳ್ಬೋದು, ಯಾರ ಮನೆ ಐತೆ ಅಂದ್ರೆ ಸೌಂಡ್ ಮನಸ್ಸು ಇಟ್ಟು ಕೆಟ್ಟ ಖುಷಿ ಪಡಾತಿ. ಆ ನಮನಿ ಸೌಂಡ್ ಐತಿ. ಸಿಕ್ಕಾಪಟ್ಟೆ ಮಂದಿ ಟೂರಿಸ್ಟ್ಗಳು ಬಂದಾರ. ಇದ್ರೊಳಗೆ ಆಲ್ಮೋಸ್ಟ್ ಅಲ್ಲಿಂದ ಒಂದು 100 ಮೀಟ್ರ್ ಐತಿದ. 100 ಮೀಟ್ರ್ ಅಲ್ಲಿ ಬೈಕ್ ಹಚ್ಚಿ ಪಾರ್ಕ್ ಮಾಡಿ ಆಮೇಲೆ ಇಲ್ಲಿ ಬರಬೇಕು. ಇಲ್ಲಿಂದ ಅಲ್ಲಿ ಹೋಗಾಕ ಒಂದು ಸ್ವಲ್ಪ ದಾರಿ ಐತಿ. ಈ ಸೈಡ್ ನೋಡಿ ಬರೋಣ, ಬೇಡ ಹೊಡಿದಾರ ಅಲ್ಲಿ ಹೋಗೋಣ. ನಾ ಪಾಲ್ಸಿ ಬಂದಿಲ್ಲ, ಆದ್ರೆ ಫೋಟೋ ಚಲೋ ಆತಿ. ಈಗ ಒಟ್ಟ ಒಂದೊಂದು ಇದ ಕಿರಿಕಿರಿ. ನಾಗ ಅಣ್ಣ ಜೋರ್ಸ ನಾಗ್ಲ ನಡೇನ್ ಆತೀಗ. ಅಲ್ಲೆಲ್ಲ ಸಿಕ್ಕಾಪಟ್ಟೆ ಮಂದಿ ಕುಡೈತಿ, ಹೋಗೋಣಂತ ಬರ್ರಿ. ಸಪ್ಪಳ ಕೇಳ್ಬೋದು ನೀವು ನೀರಿಂದ ಯಾವ ನಮನಿ ಸಪ್ಪಳ ಬರತ್ತೆ ಅನ್ನೋದು. ಸಿಕ್ಕಾಪಟ್ಟೆ ಸಪ್ಪಳ ಬರತ್ತೆ. ಸಿಕ್ಕಾಪಟ್ಟೆ ದೂರ ಬಂದೆವು. ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಡು ಬರೋಣ ಅಂತ ಬಾ. ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಡು ಬರೋಣ ಬಾ.
ಎಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಬಾಯ್ ಕಡೆ.
ನಿನ್ನೂ ಮಾಡೋಣ ಬಾರೋ ಮಾರ್ರೆ. ಬಾ, ಅಲ್ಲಿ ಹೋಗೋಣ ಬಾ, ಈ ಕಡೆ ಬರ್ತೈತೆ ಬರ್ರಿ. ಫೈನಲಿ ರೀಚ್ ಆದ್ವಿ ಈಗ. ಎಲ್ಲ ಹೋಗ್ತೈತೆ ಹಳ್ಳಿ. ಆಚ ಕಡೆ ಬರ್ಬೇಕು. ನೋಡ್ಬೋದು ನೀವು, ಅನ್ನ ಐತ್ರಿ ಇದ. ಸಿಕ್ಕಾಪಟ್ಟಿ ಟೂರಿಸ್ಟ್ಗಳು ಬಂದಾರ. ಆಲ್ಮೋಸ್ಟ್ ಈಗ ನಾವು ಇಲ್ಲಿ ಬಂದು ತಲುಪಿವು. ಈಗ ನಾವ್ ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಆಚ ಕಡೆ ಹೋಗ್ಬೇಕು.
ಈ ಫೋಟೋ ಹೊಡ್ಕೊಲ್ಲಿ, ಸೆಲ್ಫಿ ಹಿಂಗ್ ಸೆಲ್ಫಿ ಫೋಟೋ ಇಲ್ಲಿ
ಒಂದೆರಡ ಸೆಲ್ಫಿ ಹೊಡಿತನಗಪ್ರಿ, ಒಂದ ಹೊಡೆದ ಮತ್ತೆ ಸಿಗ್ತಾನಂತ ನಿಮ್ಗೆ. ಬರ್ರಿ, ಈಗ ಆಲ್ಮೋಸ್ಟ್ ನಾವು ಆಚ ಕಡೆ ಹೋಗ್ಬೇಕು. ಅಗರ್ಕ ಬಾಣ ಪಟ ಪಟ ಬಾ ಅದ್ರ. ನೋಡ್ಬೋದು ನೀವು, ಫಾಲ್ಸಿಗೆ ಸಿಕ್ಕಾಪಟ್ಟೆ ಸ್ಪೀಡ್ ಹರಿಯಾತತಿ.
ಇಲ್ಲೇ ಬಾರೋ.
ಅಷ್ಟೇ.
ಬಾರ ಬ್ರೋ, ಏನು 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 ಗೊಡಚಿನ ಮಲಿಕೆ ಒಳಗೆ ಇನ್ನೊಂದು ಅದ್ಭುತವಾದ ಪ್ಲೇಸ್ ಐತಿ.
ಇಲ್ಲೇ ಬಾ.
ಅಲ್ಲಿ ನೀರು ಬೀಳು, ಅಲ್ಲಿ ಬರ್ರಿ ತೋರಿಸ್ತಾನೆ ನಿಮ್ಗೆ. ಮಸ್ತ್ ಐತ್ರಿ ಇಲ್ಲಿ ಪ್ಲೇಸ್, ನೋಡ್ಬೋದು ನೀವು. ಅಲ್ಲಿ ಬೀಳಾತ್ಲೆ ಅಲ್ಲಿ ನೀರು, ಅಲ್ಲಿ ಹೋಗಿ ಅಲ್ಲಿ ಹೊಂಟಿವಿ ಈಗ. ಸಿಕ್ಕಾಪಟ್ಟೆ ಟೂರಿಸ್ಟ್ಗಳು ಬಂದಾರ. ಆತ ಪೊಲೀಸರು ಅಡ್ಡಾಡತ್ತಾರ ಇಲ್ಲೇ. ನಮ್ಮ ಮಗಲ ಮಗಲ ಭಾಳ ದನಿ ಮಾಡ್ರಿ ಮತ್ತೆ ಬೌತಾರ. ಆಲ್ಮೋಸ್ಟ್ ಅದ್ರ ಸಮೀಪ ಬಂದೀವಿ ಈಗ. ಇಲ್ಲೆಲ್ಲ ಇನ್ನೂ ನೀರು ಬಂದಿಲ್ಲ. ಬರ್ತಾನ ಬಾ, ಹಗಾರ ತಿಳಿದು ಬರ್ರಿ ಬಾ ಸಂದೀಪಣ್ಣ.
ಅನ್ನ ಹೊತ್ತೈತಿ ಇಲ್ಲಿ. ಬರ್ರಿ, ಮತ್ತೆ ಹಂಗ ಮುಂದೆ ಹೋಗೋಣ ಅಂತ. ಏ ಬಾರ ಬ್ರೋ. ಏಯ್, ಬರೀ ಇಂದ ಎಲ್ಲಾದ್ರೂ ಅಂಜೆ ಅಂಜೆ ಸಾಯ್ತಾನ. ಸಿಕ್ಕಾಪಟ್ಟಿ ಅನಾಹುತ ಕಾಣತ್ರಿ, ನೋಡ್ಬೋದು ನೀವು ಈಗ. ಆಲ್ಮೋಸ್ಟ್ ಅದ್ರ ಸಮೀಪ ಬಂದೀವಿ ಈಗ. ನೋಡ್ಬೋದು ನೀವು ಎಷ್ಟು ಅನಾಹುತ ಕಾಣತ್ತಿಲ್ಲ ಈಗ. ಫೈನಲಿ ತುತ್ತ ತುದಿಗೆ ಬಂದೀವಿ ಈಗ. ಇದ ಫಾಲ್. ನಾವು ಆಲ್ಮೋಸ್ಟ್ ಆಚಕಡೆ ದಂಡಿ ಬರ್ದಿತ್ತು. ಆಚಕಡೆ ದಂಡಿ ಬಂದಿದ್ವಿ ಅಂದ್ರೆ ಎಲ್ಲ ಅಲ್ಲಿ ಸಮೀಪ ಹೋಗುವಂಥ ಚಾನ್ಸ್ ಇರ್ತಿತ್ತು. ಈಗ ಈಚಕಡೆ ದಂಡಿ ಬಂದೀವಿ. ಇಲ್ಲೇ ನಿಂತ ಒಂದು ಫೋಟೋ ಶೂಟ್ ಅತಿ ಮಾಡ್ಕೊಂಡ ಸಿಗ್ತಾನಂತ. ನೋಡ್ರಿ, ಯಾವ ನಮೂನಿ ಕಾಣತ್ತಿ ನಿಮಗೆ ಲುಕ್ ನೋಡ್ಬೋದು. ಸಿಕ್ಕಾಪಟ್ಟಿ ಮಸ್ತ್ ಕಾಣತ್ತಿ ನಮಗಂತೂ ಫುಲ್. ಫೈನಲಿ ಏನ ಗೊಡಚಿನ ಮಲ್ಕಿ ಇಲ್ಲಿ ಬಂದ ಎಲ್ಲ ನೋಡ್ಬೇಕಾದ ಪ್ಲೇಸ್ಗಳು ನೋಡಿವು. ಸ್ವಲ್ಪ ನಿಮಗೂ ತೋರಿಸ್ಬೇಕಾದದ್ದು ಎಲ್ಲಾ ಪ್ಲೇಸ್ಗಳನ್ನ ತೋರ್ಸಿನ ಅಂತ ಅನ್ಕೊಂಡನು. ನಿಮಗ ಇದ್ರೊಳಗೆ ಏನ್ರ ಮತ್ತೇನ್ರ ಮಿಸ್ಟೇಕ್ ಆಗಿತ್ತಂದ್ರ ಕಮೆಂಟ್ ಮಾಡ್ರಿ. ಫೈನಲಿ ಎಲ್ಲ ಈಗ ನೋಡುದು ಏನೈತ್ಲ ಎಲ್ಲ ಮುಗೀತಿ. ಈಗ ನಾವೆಲ್ಲಿ ಹೊಂಟುಪ್ಪ ಅಂತ ಹೇಳಿ ನಮ್ಮ ಗಾಡಿ ಪಾರ್ಕ್ ಮಾಡಿದಲ್ಲಿ ಹೊಂಟು.
ಒಂದ್ ಊರಾಗ ಕಾಗಿರುದಿಲ್ಲ.
ಹ್ಞೂ.
ಇಲ್ಲಿ ನೋಡಿ ಕಾಗ್ಲಿ ಸಂಗ್ಲಿ.
ಸಿಕ್ಕಾಪಟ್ಟೆ ಈಗ ಆತ ಎಲ್ಲ ಗೊಡಚಿನ ಮಲ್ಕಿ ಎಲ್ಲ ನೋಡಿದೀವಿ. ನೋಡಿ ಕೇಸಿಂದ ಈಗ ಎಲ್ಲಿ ಹೊಂಟಪ್ಪ ಅಂದ್ರೆ ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್. ಇದನ್ನ ಇನ್ನು ದೂರ ತೋದಗಿಬೇಕು. ಈಗ ನಮ್ಮ ಗಾಡಿ ಹತ್ತಿ ಕೇಸಿಂದ ಇಲ್ಲೇ ಸ್ಟಾರ್ಟ್ ಅದ ನಮ್ಮೂರ ಕಡೆ ಹತ್ತನ. ಈಗ ನಾವಿನ್ನ 2 ಅವರ್ ಜರ್ನಿ ಮಾಡ್ಬೇಕ್ರಿ ಇಲ್ಲಿಂದ. ಆಲ್ಮೋಸ್ಟ್ ಒಂದು 2 ಅವರ್ಸ್. Let start the ನಮ್ಮ ಜರ್ನಿ.
ನಮ್ಮ.
ಯಾರ್ಯಾರು ನೋಡ್ದಾಗಿರಂಗಿಲ್ಲ, ದಯವಿಟ್ಟು ಬಂದು ಇಂಥ ಪ್ಲೇಸ್ಗಳು ನೋಡುತ್ತ ಬರ್ರಿ. ಯಾಕಂದ್ರೆ ಇಂಥವ್ರನ್ನ ಕರ್ಕೊಂಡ್ ಮಾತ್ರ ಒಟ್ಟ ಬರಾಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇವ್ರ ನೋಡುದು ಬರೀ ಬಿಟ್ಟು ಬ್ಯಾರೆ ಏನಾರ ಏನಾರ ಮಾಡಕ್ ಹೋಗ್ತಾರ. ಇಂಥವ್ರು ಇದ್ರ ಅಂದ್ರೆ ನಿಮಗೆ ನೋಡಾಕು ಇಂಟ್ರೆಸ್ಟ್ ಬರಲ್ಲ, ಜೀವನ ಜಿಗುಪ್ಸೆಕೊಂಡು ಸತ್ತು ಹೋಗೋದಾಕತಿ.
ಬ್ಯಾಡ. ಆದಷ್ಟು ಟ್ರೈ ಮಾಡಿ ಚಲೋ ಚಲೋ ಗೆಳೆಯರ ಜೊತೆ ಬರ್ರಿ, ಎಂಜಾಯ್ ಮಾಡ್ರಿ. ಅದೇ ರೀತಿ ಇಲ್ಲಿ ಫಾಲ್ಸ್ ಎಂಜಾಯ್ ಮಾಡಿದ್ರಿ ಅಂದ್ರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈಗ ಏನೈತ್ಲೆ,
ನಾ ಇವ್ ಕೊಡ ಬೇಡ್ರಿ ಅಂತ ಕೇಳ್ತಾನ.
ನಾವು ನಮ್ಮ ಊರ್ ಕಡೆ ಹೊಂಟಿವು. ಆತ, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ.
ಈಗ ಇಲ್ಲಿ ನೋಡು.
ಮಸ್ತ್ ಸಿಗೋಣ ಬರ್ರಿ.
ತೋರ್ಸ್ ತೋರ್ಸ ಇಂತ.
ಒಳಗೊಂಥರ ಜನ ಅನ್ಸ್ತೈತಿ. ಒಳಗೆ ಹೋಗಾಕ ಮಾತ್ರ ಸಿಕ್ಕಾಪಟ್ಟಿ ಗಾಡಿಗಳು ಮಾತ್ರ ಎಲ್ಲ ಪಾರ್ಕಿಂಗ್ ಮಾಡಕ್ ಶಿಸ್ತ ವ್ಯವಸ್ಥೆ ಐತಿ.